ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Finance Guru Kannada ಚಾನಲ್ಗೆ ಸುಸ್ವಾಗತ. ಈ ಚಾನಲಲ್ಲಿ ನಾನು ಹತ್ತು ಹಲವು ಬಗೆಯ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಎಲ್ಲ ಬಂದ್ಬಿಟ್ಟು ಹಣಕಾಸಿನ ಸಂಬಂಧವಾಗಿರುತ್ತೆ. ಇವತ್ತು ನಾನು ಆಯ್ಕೆ ಮಾಡ್ಕೊಂಡಿರೋ ವಿಷಯ ಬಂದು once again G D C C. ನಾನು ಹಿಂದೆನೇ ವಿಡಿಯೋಗಳಲ್ಲಿ ಹೇಳಿದ್ದೆ, G D C C royalty program registration link ಬಂದ ಮೇಲೆ ನಾನು ಅದನ್ನು ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಆ ಲಿಂಕ್ ಬಂದಿದೆ. ಸೊ ನಾನು G D C C royalty program cash ಬ್ಯಾಕ್ದು complete ಪ್ರೊಸೆಸ್ನ ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ಲಿಂಕ್ ಮುಖಾಂತರ. ಸೊ ನಮ್ಮ ಮೊಬೈಲ್ ಸ್ಕ್ರೀನಲ್ಲಿ ನಾನು ಪ್ರತಿಯೊಂದನ್ನು ನಿಮಗೆ ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. So G D C C royalty program ಅಂದರೆ ಏನು ಅಂತಲೂ ನಾನು ಹಿಂದೆನೇ ಹೇಳಿದ್ದೀನಿ. ಇದರಲ್ಲಿ ಏನು ಅಂದರೆ ನೀವು ಹೇಗೆ ಹಣ ಮಾಡ್ಬೋದು ಇದರಲ್ಲಿ ಅಂತ ಹೇಳ್ತೀನಿ ಕೇಳಿ. ಸೊ ನಾನು ನಿಮ್ಮನ್ನ ರೆಫರ್ ಮಾಡ್ತೀನಿ. ಸೊ ನೀವು ನನ್ನ ಲಿಂಕಿಂದ ನೀವು ರಿಜಿಸ್ಟರ್ ಆಗ್ತೀರಾ. ಆಮೇಲೆ ನೀವು ಇನ್ನೊಬ್ರಿಗೆ ರೆಫರ್ ಮಾಡ್ತೀರಾ, ನಿಮ್ಮ ರೆಫರಲ್ ಲಿಂಕ್ನ ಯೂಸ್ ಮಾಡಿ ಅವರು ರಿಜಿಸ್ಟರ್ ಆಗ್ತಾರೆ. ಆಗ ಅವರೇನಾದರೂ ಈ ಇ ಕಾಮರ್ಸ್ ವೆಬ್ಸೈಟ್ಗಳಲ್ಲಿ ಏನಾದರೂ ಒಂದು ಪ್ರಾಡಕ್ಟ್ಸ್ಗಳನ್ನ ತಗೋತಾರೆ ಅಂದ್ಕೊಳ್ಳಿ, ಅವ್ರಿಗೆ ಆವಾಗ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಆ ಕ್ಯಾಶ್ ಬ್ಯಾಕ್ ಅವ್ರಿಗೆ ಎಷ್ಟು ಸಿಗುತ್ತೋ ಅದೇ ಥರ ನಿಮಗೂ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಈ ಥರ ನಿಮಗೆ ಇದರಲ್ಲಿ ದುಡ್ಡಾಗುತ್ತೆ. ಸೊ ನಿಮಗೆ ಇದರಲ್ಲಿ ಯಾವುದೇ ರೀತಿಯಾದ ಇನ್ವೆಸ್ಟ್ಮೆಂಟ್ಸೇ ಇಲ್ಲ. ಆಮೇಲೆ ನೀವು ಯಾರನ್ನೂ ರಿಕ್ವೆಸ್ಟು ಮಾಡಬೇಕಾಗಿಲ್ಲ, ಯಾಕಂದರೆ ಈಸಿಯಾಗಿ ಎಲ್ಲರೂ ರಿಜಿಸ್ಟರ್ ಮಾಡ್ಕೊಂಡೇ ಮಾಡ್ಕೋತಾರೆ. ಏನಕ್ಕೆ ಅಂದರೆ ಅವ್ರಿಗೂ ಬೆನಿಫಿಟ್ ಇದೆ ಇದರಿಂದ. ಸೊ ನಿಮಗೂ ಬೆನಿಫಿಟ್ ಇದೆ, ಅವ್ರಿಗೂ ಬೆನಿಫಿಟ್ ಇದೆ. ಆದ್ದರಿಂದ ಪ್ರತಿಯೊಬ್ಬರು G D C C royalty ಪ್ರೋಗ್ರಾಮಲ್ಲಿ register ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಸೊ ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಆಮೇಲೆ ಯಾರ್ಯಾರಿಗೆ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸೊ ತಗೊಳಕ್ಕಾಗಲಿಲ್ಲ ಅಂತ ಹೇಳಿದಾಗ ನೀವು ನನ್ನ ವಾಟ್ಸಪ್ ನಂಬರು ಕೂಡ ಮೆಸೇಜ್ ನಾನು ಅದ್ರಲ್ಲಿ ಕಳಿಸ್ತೀನಿ. ಸೊ ಆದಷ್ಟು ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಸೊ ರಿಜಿಸ್ಟ್ರೇಷನ್ ಪ್ರೋಸೆಸ್ ಹೇಗೆ ಅಂತ ಕಂಪ್ಲೀಟಾಗಿ ನನ್ನ ಮೊಬೈಲ್ ಸ್ಕ್ರೀನಲ್ಲಿ ಹೇಳ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನಾನು ಎಲ್ರಿಗೂ ನನ್ನ ಚಾನಲ್ಗೆ ಚಂದಾದಾರರಾಗಲಿ ಅಂತ ಇಷ್ಟಪಡ್ತೀನಿ. ಸೊ ಪ್ರತಿಯೊಬ್ಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನನ್ನ ಚಾನಲ್ ವೀಡಿಯೋಸ್ನ ಬೇರೆಯವ್ರಿಗೂ ಶೇರ್ ಮಾಡಿ. ಸೊ ಮೊಬೈಲ್ ಸ್ಕ್ರೀನ್ಗೆ ಎಂಟ್ರ್ ಆಗ್ತಾ ಇದ್ದೀನಿ ನಾನು.
ಸೊ ಸ್ನೇಹಿತರೆ, ನಾನು ಮೊಬೈಲ್ ಸ್ಕ್ರೀನ್ಗೆ ಎಂಟ್ರ್ ಆಗಿದ್ದೀನಿ. ಸೊ ಅಲ್ಲಿ ಕೆಳಗಡೆ ಒಂದು ಲಿಂಕ್ ಇದೆ ನೋಡಿ, ಒಂದು ನಿಮಿಷ ತೋರಿಸ್ತೀನಿ. ಹಾಂ, ಈ ಲಿಂಕ್ ಈ ಲಿಂಕ್ನ ನಾವು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಇದೇ ಥರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಆಗಲಿಲ್ಲ ಅಂದರೆ ಆ ಲಿಂಕ್ನ ಕರೆಕ್ಟಾಗಿ ಕಾಪಿ ಮಾಡಿಕೊಂಡು ಗೂಗಲ್ ಕ್ರೋಮಲ್ಲಿ ಪೇಸ್ಟ್ ಮಾಡಿ. ಸೊ ಆವಾಗ ನಿಮಗೆ ಈ ಥರ ಒಂದು ಸ್ಕ್ರೀನು ಓಪನ್ ಆಗುತ್ತೆ. ಸೊ ಈ ಥರ ಒಂದು ಸ್ಕ್ರೀನ್ ಓಪನ್ ಆದಾಗ ಇಲ್ಲಿ ನೀವು ಎಂಟ್ರಿ ಮಾಡಿ. ಎಂಟರ್ ಫುಲ್ ನೇಮ್ ಅಂತ ಇದೆಯಲ್ಲ ಮೇಲ್ಗಡೆ, ಅಲ್ಲಿ ಫಸ್ಟು ನಿಮ್ಮ ಹೆಸರು ಹಾಕಿ. ನಾನಿಲ್ಲಿ ಬೇರೆಯವ್ರಿಗೆ ಒಂದು ರಿಜಿಸ್ಟ್ರೇಷನ್ ಮಾಡಿ ಕೊಡ್ತಾ ಇದ್ದೀನಿ, ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಹರೀಶ್ ಕುಮಾರ್ ಅಂತ ಅವ್ರ ಹೆಸರು, ಹರೀಶ್ ಕುಮಾರ್ ಎಚ್.
ಸೊ ಒಂದು ಇಮೇಲ್ I ಡಿನ ಎಂಟ್ರ್ ಮಾಡಬೇಕು. ಸೊ ಇಮೇಲ್ I ಡಿನೂ ಎಂಟ್ರಿ ಮಾಡ್ತಾ ಇದ್ದೀನಿ ನೋಡಿ, Harish Kumar one E B C at the rate Gmail dot com. ಓಕೆನಾ? ಸೊ ಇಲ್ಲಿ ಈ ಥರ ಎಂಟ್ರ್ ಆದಮೇಲೆ ನೆಕ್ಸ್ಟು ಪಾಸ್ವರ್ಡ್ ಕೇಳುತ್ತೆ ಅಲ್ಲಿ, ಎಂಟರ್ the password ಅಂತ. ಪಾಸ್ವರ್ಡಲ್ಲಿ ನೋಡಿ, ಒಂದು ಬಿಗ್ ಲೆಟರ್ ಇರಬೇಕು ಮತ್ತು ಒಂದು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇರಬೇಕು. ಸ್ಪೆಷಲ್ ಕ್ಯಾರೆಕ್ಟರ್ಸ್ ಅಂದರೆ ಈ ಥರ ನೋಡಿ, ಎ ಆಗಿರ್ಬೋದು ಅಥವಾ ಆ್ಯಂಡ್ ಆಗಿರ್ಬೋದು ಅಥವಾ ಅಥವಾ ಡಾಲರ್ ಸಿಂಬಲ್ ಆಗಿರ್ಬೋದು, ಹ್ಯಾಶ್ ಆಗಿರ್ಬೋದು, ಇದೆಲ್ಲ ಸ್ಪೆಷಲ್ ಕ್ಯಾರೆಕ್ಟರ್ಸ್. ಈ ಥರ ಒಂದು ಲಿಂಕ್ನ ಒಂದು ಪಾಸ್ವರ್ಡ್ನ ನೀವು ಕೊಟ್ಕೋಬೇಕಾಗುತ್ತೆ. ಸೊ ನಾನು ಕೊಡ್ತಾ ಇದ್ದೀನಿ ಯಾವುದೋ ಒಂದು ಪಾಸ್ವರ್ಡ್ ನೋಡಿ, ಸುಮ್ಮನೆ ನಿಮ್ಗೆ ತೋರ್ಸೋಕ್ಕೋಸ್ಕರ. ಎಚ್ ಕ್ಯಾಪಿಟಲ್ ಹಾಕಿ H A R I at the rate two three four. So ಅದೇ ಥರ ಇನ್ನೊಂದು ಸರಿ ಕೆಳಗಡೆನೂ ಹಂಗೆ ಹಾಕಬೇಕು, R I at the rate three four. So ಇಷ್ಟಾದಮೇಲೆ ನೀವು ಅಲ್ಲಿ ಐದು ಸಿಂಬಲ್ ಇದೆ ನೋಡಿ ರೈಟ್ ಸೈಡು, ಅಲ್ಲಿ ಪಾಸ್ವರ್ಡ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಸೇಮ್ ಆ ಎರಡು ಹಾಕಿರೋದು ನೀವು ಪಾಸ್ವರ್ಡು ಅಂತ ಅದನ್ನ ಕ್ಲಿಕ್ ಮಾಡಿದ್ರೆ ಕನ್ಫರ್ಮ್ ಆಗುತ್ತೆ. ಅದಾದಮೇಲೆ ಸೊ ಜಿ ಡಿ ಸಿ ಸಿದು ರೆಫರಲ್ I D ಅಲ್ಲಿ ಕಾಣ್ತಾ ಇದೆ, G D C C four nought one eight five eight ಅಂತ. ರೆಫರಲ್ ನೇಮ್ ನನ್ನ ನೇಮ್ ಇರುತ್ತೆ. ಅದ್ರ ಕೆಳಗಡೆ ನೀವು ಒಂದು ಬಾಕ್ಸ್ ಇರುತ್ತೆ ಚಿಕ್ಕದಾಗಿ, ಅದರಲ್ಲಿ ನೀವು ಟಿಕ್ ಮಾಡ್ಕೋಬೇಕು ಅದನ್ನು. ಸೊ ಈ ಬಾಕ್ಸ್ನ ನಾನು ಮಾಡಿದ್ದೀನಿ ನೋಡಿ ಟಿಕ್ಕು. ಇಷ್ಟಾದಮೇಲೆ ನಾವು ರಿಜಿಸ್ಟರ್ ಅಂತ ಕೊಡಬೇಕು. ಈ ಥರ ಕೊಟ್ಟರೆ ನಿಮಗೆ ಒಂದು ಸ್ಕ್ರೀನ್ ಹಿಂಗೆ ಬರುತ್ತೆ ನೋಡಿ, ಅಕೌಂಟ್ ರಿಜಿಸ್ಟರ್ಡ್ ಆಗಿದೆ ನಿಮ್ಮದು ಅಂತ. ಲಾಗಿನ್ಸ್ ಕ್ರೆಡೆನ್ಷಿಯಲ್ ಎಲ್ಲ ನಿಮ್ಮ ಇಮೇಲ್ಗೆ ಹೋಗಿರುತ್ತೆ. ಸೊ ಆ ಇಮೇಲಲ್ಲಿ ನಿಮಗೆ ಯೂಸರ್ ನೇಮು ಪಾಸ್ವರ್ಡು ಇನ್ನೊಂದು ಸರಿ ಬರುತ್ತೆ. ಸೊ ಅದನ್ನು ನೀವು ತಗೊಂಡು ಡೈರೆಕ್ಟಾಗಿ ಲಾಗಿನ್ ಆಗ್ಬೋದು. ಇಲ್ಲಿ ಲಾಗಿನ್ ಲಾಗಿನ್ ಅಂತ ಇದೆಯಲ್ಲ ಅಲ್ಲಿ ಕೆಳಗಡೆ, ಅದನ್ನು ಕ್ಲಿಕ್ ಮಾಡಿದೆ ನಾನು. ಸೊ ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ ಕೇಳುತ್ತೆ, ಆವಾಗ ಅಲ್ಲಿ ಅಲ್ಲಿ ಹಾಕ್ಬೋದು ನೀವು ಅದನ್ನು. ಸೊ ನಾನು ಇವಾಗ ಹರೀಶ್ ಕುಮಾರ್ ಎ ಬಿ ಅಂತ ಮಾಡಿದ್ದೇನೆ ಲಾಗಿನ್, ಸುಮ್ಮನೆ ಅದನ್ನೇ ಹಾಕ್ತಾಯಿದ್ದೀನಿ ನಿಮಗೆ ತೋರ್ಸೋಕ್ಕೆ. ಸೊ ಲಾಗಿನ್ ಆದೆ ನಾನು. ಸೊ ಇಲ್ಲಿ ಏನಂದರೆ, ನೀವು ಲಾಗಿನ್ ಆಗಬೇಕಾದ್ರೆ ಯಾವುದೇ ಕಾರಣಕ್ಕೂ ಇಮೇಲ್ I D ಹಾಕಬೇಡಿ ಸದ್ಯಕ್ಕೆ. ಅದು ಇಮೇಲ್ I D ತಗೋತಾ ಇಲ್ಲ ಇವಾಗ. ಇಮೇಲ್ I D ಬದಲು ನಿಮಗೆ ರಿಜಿಸ್ಟ್ರೇಷನ್ ಆಗಿದ ತಕ್ಷಣ ಒಂದು ಮೇಲಲ್ಲಿ ಬಂದಿರುತ್ತೆ. ಸೊ ಆ ಮೇಲ್ ನೋಡಿ, ಮೇಲಲ್ಲಿ ನಿಮ್ಗೆ ಏನು ಬಂದಿರುತ್ತೆ ಅಂತ ನೋಡಿ, ಯೂಸರ್ ನೇಮು ಅದನ್ನು ಹಾಕಿ. ಸೊ ಯೂಸರ್ ನೇಮ್ ನಾನು ಮೇಲ್ ನಂದು ಚೆಕ್ ಮಾಡ್ತಾ ಇದ್ದೀನಿ, ಅವ್ರದ್ದು ಮೇಲಲ್ಲಿ ಏನು ಬಂದಿದೆ ಅದನ್ನು ಹಾಕ್ತಾ ಇದ್ದೀನಿ. So G D C C G D C C eight nine five one four one ಹಿಂಗೆ ಬಂದಿದೆ. ಸೊ ಪಾಸ್ವರ್ಡು ಅವ್ರದ್ದೇನು ಕೊಟ್ಟಿದ್ನೋ ಅದೇ ಹಾಕ್ತಾಯಿದ್ದೀನಿ. ಇವಾಗ ನಾನು ಲಾಗಿನ್ ಕೊಡ್ತಾಯಿದ್ದೀನಿ. ಸೊ ಅದು ಸೇವ್ ಅಂತ ಕೇಳ್ತಾ ಇದೆ, ಸೇವ್ ಕೊಡ್ತಾಯಿದ್ದೀನಿ. ಸೊ ಇನ್ನೊಂದು ಸರಿ ಅದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಾಡಿದಾಗ ನಿಮಗೆ ಲಾಗಿನ್ ಸಕ್ಸಸ್ ಆಗುತ್ತೆ. ನೋಡಿ, ಅವ್ರ ಹೆಸರು ಬರುತ್ತೆ ಮೇಲ್ಗಡೆ, welcome Harish Kumar H ಅಂತ. ಅವ್ರದ್ದು I D ಬಂದ್ಬಿಟ್ಟು G D C C eight nine five one four one ಆಗಿರುತ್ತೆ. ಇಲ್ಲಿ ನಾವು ನೋಡೋದಕ್ಕೆ ಬೇರೆ ಇನ್ನೇನು ಇರೋದಿಲ್ಲ. ಬೇ ಮೇಲ್ಗಡೆ ಬೇಕಂದರೆ ಮೂರು ಲೈನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ ತೋರಿಸ್ತೀನಿ. ಇದನ್ನು ಕ್ಲಿಕ್ ಮಾಡ್ತೀನಿ ನೋಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಡ್ಯಾಶ್ ಬೋರ್ಡ್ ಅಂತ ಬರುತ್ತೆ, ಲಾಗೌಟ್ ಅಂತ ಬರುತ್ತೆ. ಎರಡೇ ಆಪ್ಷನ್ ಸದ್ಯಕ್ಕಿರೋದು. ಡ್ಯಾಶ್ ಬೋರ್ಡ್ ಮೇಲೆ ನಾವು ಕ್ಲಿಕ್ ಮಾಡಿದ್ರು ಏನೂ ಬರಲ್ಲ ಸದ್ಯಕ್ಕೆ, ಯಾಕಂದರೆ ಇನ್ನೂ ಅಪ್ಡೇಟ್ ನಡೀತಾ ಇದೆ. ಸೊ ನೀವೇನು ಮಾಡ್ಬೋದು, ಇಲ್ಲಿ ರೆಫರಲ್ ಲಿಂಕ್ ಪಕ್ಕದಲ್ಲಿ ಕಾಪಿ ಮಾಡೋದಕ್ಕೆ ಒಂದು ಆಪ್ಷನ್ ಇದೆ. ಸೊ ಅದನ್ನು ಹೋಗಿ ಅಲ್ಲಿ ನೀವು ಕಾಪಿ ಮಾಡಿಕೊಂಡು, ಸೊ ಕಾಪಿ ಆಗಿರುತ್ತೆ ಈ ರೆಫರಲ್ ಲಿಂಕು, ನಿಮ್ಮದು ರೆಫರಲ್ ಲಿಂಕ್ ಇದು. ಅದನ್ನು ನೀವು ವಾಟ್ಸಪ್ಪಲ್ಲಿ ನಿಮ್ಮ ಫ್ರೆಂಡ್ಗಳಿಗೆ ಕಳಿಸಿ, ಅಲ್ಲಿ ನೀವು ಅವ್ರಿಗೂ ಸೇಮ್ ನಾನು ಇವಾಗ ನಿಮ್ಗೆ ಹೇಳ್ಕೊಟ್ನಲ್ಲ ಪ್ರೊಸೀಜರ್, ಅದೇ ಥರ ಅವ್ರಿಗೆ ನೀವು ರೆಫರಲ್ ಲಿಂಕ್ನ ಕೊಟ್ಟು ರಿಜಿಸ್ಟ್ರ್ ಮಾಡಿಸ್ಬೋದು. ಸೊ ಈ ಥರ ಮಾಡಿಸೋದ್ರಿಂದ ನಿಮ್ಮ ರೆಫರಲ್ ಲಿಂಕಲ್ಲಿ ಅವ್ರು ರಿಜಿಸ್ಟ್ರ್ ಆದರೆ ಒಂದು ಪಕ್ಷ ಅವರೇನಾದರೂ ಆನ್ಲೈನ್ ಪ್ಲ್ಯಾಟ್ಫಾರ್ಮಿಂದ ಏನಾದರೂ ಐಟಮ್ಸ್ಗಳನ್ನ ಖರೀದಿ ಮಾಡಿದಾಗ ಅವ್ರಿಗೂ ಕ್ಯಾಶ್ ಬ್ಯಾಕ್ ಸಿಗುತ್ತೆ, ಜೊತೆಗೆ ನಿಮಗೂ ನೀವು ನಿಮ್ಮ ಐ ಡಿಯಿಂದ ಅವ್ರು ರೆಫಲ್ ರೆಫರಲ್ ಮಾಡಿರೋದ್ರಿಂದ, ರಿಜಿಸ್ಟ್ರೇಷನ್ ಮಾಡಿರೋದ್ರಿಂದ ನಿಮಗೂ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಸೊ ಇದರಿಂದ ಇದೊಂದು ಬೆನಿಫಿಟ್. ಇದರಲ್ಲಿ ಇನ್ನೂ ತುಂಬಾ ಪ್ರಾಜೆಕ್ಟ್ಸ್ ಇದೆ ಸ್ನೇಹಿತರೆ. ಆಮೇಲೆ ಇದ್ರ ಬಗ್ಗೆ ಹೇಳೋದು ತುಂಬಾ ಇದೆ. ಆಮೇಲೆ ಹೇಗೆ ಇದರಲ್ಲಿ ಮನಿ ಅರ್ನ್ ಮಾಡೋದು ನೀವು ಅನ್ನೋದ್ರ ಬಗ್ಗೆ ಎಲ್ಲನೂ ನಾನು ನಿಮಗೆ ಇನ್ನೊಂದು ಎರಡು ದಿವಸದಲ್ಲಿ ತಿರ್ಗಾ ಒಂದು ವೀಡಿಯೋ ಮಾಡಿ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿರೋದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಾನು ಎಕ್ಸಿಟ್ ಆಗ್ತಾ ಇದ್ದೀನಿ ಮೊಬೈಲ್ ಸ್ಕ್ರೀನಿಂದ.
ಸೊ ಸ್ನೇಹಿತರೆ, ಕಂಪ್ಲೀಟ್ ಪ್ರೊಸೆಸ್ ನೀವು ತಿಳ್ಕೊಂಡಿದ್ದೀರಾ ಅಂತ ಅನಿಸುತ್ತೆ. ಈ ಕಂಪ್ಲೀಟ್ ಪ್ರೊಸೆಸ್ಸಲ್ಲಿ ತುಂಬ ಈಸಿ ಅಷ್ಟೇ. ಬರೀ ಇಮೇಲ್ I D ಹಾಕೋದು, ಬರೀ ಪಾಸ್ವರ್ಡ್ ಹಾಕೋದು, ರಿಜಿಸ್ಟ್ರೇಷನ್ ಮಾಡೋದಷ್ಟೇ. ಆಮೇಲೆ ಒಳಗಡೆ ಈ ಡ್ಯಾಶ್ ಬೋ ಡ್ಯಾಶ್ ಬೋರ್ಡ್ ಎಲ್ಲ ಇನ್ನೂ ಅಪ್ಡೇಟ್ ಆಗಿಲ್ಲ. ಅದ್ರ ಬಗ್ಗೆನೂ ನಾನು ನಿಮಗೆ ಒಂದು ಇವತ್ತು ಹದಿನಾರನೇ ತಾರೀಕಲ್ವ, ನಾ ಹದಿನೆಂಟನೇ ತಾರೀಕು ಆ ಥರ ವೀಡಿಯೋನ ಮಾಡ್ತೀನಿ. ಸೊ ಹದಿನೆಂಟನೇ ತಾರೀಕು ವೀಡಿಯೋ ಮಾಡಿ ಅದ್ರ ಬಗ್ಗೆನೂ ಇನ್ನೂ ನಿಮಗೆ ಹೇಗೆ ಇದರಲ್ಲಿ ದುಡ್ಡು ಮಾಡೋದು ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಬೇರೆ ಈ ಥರ ಹತ್ತು ಹಲವಾರು ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ಗೆ ಹತ್ತು ಹಲವಾರು ವೀಡಿಯೋಗಳಿಗೋಸ್ಕರ ಕಾಯ್ತಾ ಇರಿ.